ಸ್ನೇಹಿತರೆ ನಮಸ್ತೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಬಿಗ್ ಬಾಸ್ ಬಂದಾದ ನಂತರ ಇದೀಗ ಯಾವುದೋ ಒಂದು ವಿಚಾರಕ್ಕೆ ಕ್ಲೋಸ್ ಮಾಡಲಾಗಿತ್ತು. ಇದೀಗ ಪರ್ಮಿಷನ್ ತಗೊಂಡು ಇವತ್ತು ಬಿಗ್ ಬಾಸ್ ಓಪನ್ ಮಾಡಿದ್ದಾರೆ. ಸ್ಪರ್ಧಿಗಳು ರಾತ್ರೋರಾತ್ರಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಸೊ ಬರ್ತಿದ್ದಂತೆ ಇವತ್ತು ಚಂದ್ರಪ್ರಭಾ ಗರಂ ಆಗಿರುವಂತಹ ವಿಚಾರವನ್ನ, ಸನ್ನಿವೇಶವನ್ನ ನಾವು ಇಲ್ಲಿ ನೋಡ್ಬೋದು ವೀಕ್ಷಕರೇ. ಸದ್ಯ ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ಅವರು ಜಂಟಿಗಳಾಗಿರ್ತಾರೆ. ಸೊ ಒಂಟಿ ಜಂಟಿ ಅಂತ ಒಂದು ಟಾಸ್ಕ್ ಅನ್ನ ಬಿಗ್ ಬಾಸ್ ಮೊದಲೇ ತಿಳಿಸಿರುತ್ತೆ ಸದ್ಯ ವೀಕ್ಷಕರೇ. ಸದ್ಯ ಈ ಒಂದು ಜಂಟಿ ಒಂಟಿ ಒಂದು ಟಾಸ್ಕ್ನಲ್ಲಿ ಜಂಟಿಯಾದಂತಹ ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ಅವರು. ಸೊ ಡಾಗ್ ಸತೀಶ್ ಅವರು 1 ಗಂಟೆ 1 ಅವರ್ ಕೂಡ ಚಂದ್ರಪ್ರಭಾವನ ಜಂಟಿ ಏನು ಕೈಗೆ ಹಗ್ಗವನ್ನು ಹಾಕಿರ್ತಾರೆ, ಅದು ಹಗ್ಗವನ್ನು ಬಿಚ್ಚಿ 1 ಗಂಟೆ ಆಗಿ ಶೇವಿಂಗು ಸ್ನಾನ ಆಗಿ ನಾವು ಮಾಡಿಸ್ಕೊಂಡು ಬರ್ತಾರೆ. ಸೊ ಅವರು ಇವರನ್ನ ಕಾಯ್ಕೊಂಡು ಎಲ್ಲೂ ಕೂಡ ಹೊರಗೆ ಹೋಗಿರಲಿಲ್ಲ. ಯಾಕೆಂದ್ರೆ ಸದ್ಯ ಅವರು ನೀರು ಕುಡಿಯೋಕ್ಕೂ ಹೋಗಿರಲ್ಲ. ಆ ಒಂದು ವಿಚಾರ ಗರಂ ಆಗಿದ್ದಾರೆ. ಸತೀಶಣ್ಣ ನೀನು ಕಾಲ್ ಕಟ್ತೀನಿ ಬಾರ ಮಾರ್ಯ, ಹಾಗೆ ಹೀಗೆ ಅಂತ ಹೇಳಿ ನೀರು ಕುಡಿಯೋಕ್ಕೂ ಆಗ್ತಾ ಇಲ್ಲ, ಹಾಗೆ ಹೀಗೆ ಅಂತ ಮಾತನಾಡ್ತಾರೆ. ಸೊ ಈ ಒಂದು ಪದವನ್ನು ಹೇಳಿದ ತಕ್ಷಣ ಗರಂ ಆಗಿದ್ದಾರೆ, ಹೊಡಿಲಿಕ್ಕೆ ಹೋಗಿದ್ದಾರೆ ಯಾರೋ ಡಾಗ್ ಸತೀಶ್ ಅವರು. ಇದನ್ನ ನೋಡಿದ ತಕ್ಷಣ ಯಾರಿಗೆ ಹೊಡೆ ಕೈ ಎತ್ತಿದೆ ಅಂತೇಳಿ ನಮ್ಮ ಧನುಷ್ ಅವರು ಕೂಡ ಅವಾಜನ್ನ ಬಿಡ್ತಿರುವಂತಹ ಸನ್ನಿವೇಶವನ್ನ ನೋಡ್ತಾ ಇರ್ಬೋದು. ಸೊ ಇದನ್ನ ಸಮಾಧಾನ ಮಾಡಲಿಕ್ಕೆ ಸ್ಪರ್ಧಿಗಳು ಹರಸಾಹಸವನ್ನ ಪಟ್ಟಿದ್ದಾರೆ. ಸೊ ಕಾಕ್ರೋಚ್ ಸುಧಿ ಅವರು ಕೂಡ ಇಲ್ಲಿ ಸಮಾಧಾನ ಪಡಿಸಿದ್ದಾರೆ. ನೋಡ್ಬೋದು, ಇದೀಗ ಗ್ಲಾಸ್ ಅನ್ನ ಪುಡಿಪುಡಿ ಮಾಡಿದ್ದಾರೆ. ರೊಚ್ಚಿಗೆದಂತಹ ನಮ್ಮ ಚಂದ್ರಪ್ರಭಾ ಅವರು, ಕಾಮಿಡಿ ಆಗಿದ್ದಂತಹ ಚಂದ್ರಪ್ರಭಾ ಇವತ್ತು ವೈಲೆಂಟ್ ಆಗಿದ್ದು ನೋಡಿ ನಿಜಕ್ಕೂ ಶಾಕ್ ಆಗಿದ್ದಾರೆ ಸ್ಪರ್ಧಿಗಳು. ಸೊ ಎಷ್ಟು ಅಂತ ಕಾಯ್ತಾರೆ ನೋಡಿ. ಸೊ ತಾಳ್ಮೆ ಎಷ್ಟು ಮುಖ್ಯನೋ ಅಷ್ಟು ಕಾಯ್ಬೋದು. ಸೊ ಇವತ್ತು ಡಾಗ್ ಸತೀಶ್ ಅವರು ಮಾಡಿದ ಒಂದು ತಪ್ಪಿನಿಂದ ಇಷ್ಟೆಲ್ಲ ಆಯಿತು. ಸೊ ಈ ಒಂದು ಕೋಪವನ್ನು ತಾಳಲಾರದೆ ಇವತ್ತು ಡೈನಿಂಗ್ ಟೇಬಲ್ ಏನು ಊಟದ ಹಾಲ್ ಇತ್ತು, ಅಲ್ಲಿ ನೀರು ಕುಡಿಯುವಂಥ ಸನ್ನಿವೇಶದಲ್ಲಿ ನೀರು ಕೂಡ ಕುಡಿದೆ ಇವತ್ತು ಗ್ಲಾಸ್ ಅನ್ನ ಪುಡಿಪುಡಿ ಮಾಡಿದ್ದಾರೆ ವೀಕ್ಷಕರು. ಈ ಒಂದು ಸನ್ನಿವೇಶ ಬಹಳ ಹೈಲೈಟ್ ಆಗಿರುವಂಥದ್ದು. ಬಿಗ್ ಬಾಸ್ ಮನೆಯಲ್ಲಿ ಕೊನೆಗೂ ಕೂಡ ಸ್ಟಾರ್ಟಿಂಗ್ ಇಂದ ಕೊನೆಯವರೆಗೂ ಈ ಒಂದು ಸನ್ನಿವೇಶಕ್ಕಾಗಿ ಜನ ಕಾಯ್ತಾ ಇದ್ರು ಅನ್ಕೊಂತೀನಿ. ಯಾಕೆಂದ್ರೆ ಇಬ್ಬರಲ್ಲಿ ಒಬ್ರಿಗೊಬ್ರು ಆಗೋದಿಲ್ಲ. ಸೊ ಜಂಟಿಗಳಾಗಿದ್ರು ಕೂಡ ಇವರು ಕೂಡ ಹೊಡೆದಾಡ್ಕೊಂಡಿದ್ದಾರೆ. ಸದ್ಯ ಈ ಒಂದು ಹೈಲೈಟ್ ವಿಚಾರ ಬಹಳ ಸದ್ದು ಮಾಡಿರುವಂತದ್ದು ಬಿಗ್ ಬಾಸ್ ಮನೆಯಲ್ಲಿ. ಈ ಒಂದು ವೀಕೆಂಡ್ ಶೋನಲ್ಲಿ ಕಿಚ್ಚ ಸುದೀಪ್ ಇದನ್ನ ಪ್ರಸ್ತಾಪ ಮಾಡಿ ಕ್ಲಾಸ್ ತೆಗೆದುಕೊಳ್ಳುವ ಸಾಧ್ಯತೆ ಕೂಡ ಇದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಒಂದು ದೊಡ್ಡ ಚರ್ಚೆಗೆ ಎಡೆಮಾಡಿ ಕೊಟ್ಟಿರುವಂತದ್ದು ಚಂದ್ರಪ್ರಭಾ ಅವರು ಮತ್ತು ಡಾಗ್ ಸತೀಶ್ ಹಾಗೆ ಧನುಷ್ ಅವರು. ಸದ್ಯ ಇಲ್ಲಿ ಯಾರು ತಪ್ಪು ಅನ್ನೋದನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ನಮ್ಮ ಪ್ರಕಾರ ಬಿಗ್ ಬಾಸ್ ಮನೆಯಲ್ಲಿ ನಡೆದಿರುವಂತಹ ಇನ್ಸಿಡೆಂಟ್ಗೆ ಡಾಗ್ ಸತೀಶ್ ಅವರು ಗಂಟೆ ಗಂಟ್ಲೆ ಈ ರೀತಿ ಮಾಡಿದ್ದು ತಪ್ಪು. ಸೊ ಒಂದು ಎಂಟರ್ಟೈನ್ಮೆಂಟ್ ಅಂತ ಒಂದು ಶೋನಲ್ಲಿ ಜಂಟಿಯಾಗಿದ್ದಾಗ ಸ್ಪರ್ಧಿಗಳನ್ನ ವೀಕ್ಷಣೆ ಮಾಡ್ತಾರೆ, ಯಾರು ಹೆಂಗೆ ಈಗಿದ್ದಾರ ಅಂತ. ಸೊ ಇವರಿಂದ ಚಂದ್ರಪ್ರಭಾ ಅವರಿಗೂ ಪ್ರಾಬ್ಲಮ್ ಆಗುವ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಡಾಗ್ ಸತೀಶ್ ಅವರು ಹೆಂಗೋ ಹೆಂಗೆಂಗೋ ನಡ್ಕೊಂಡ್ರೆ ಅಲ್ಲಿ ಬಿಗ್ ಬಾಸ್ ಮನೇಲಿ ಆಗೋದಿಲ್ಲ. ಹಾಗಾಗಿ ವಾಯ್ಸ್ ರೇಸ್ ಮಾಡಿದ್ದಾರೆ. ಆ ಒಂದು ವಿಚಾರಕ್ಕೆ ಚಂದ್ರಪ್ರಭಾ ಮೇಲೆ ಕೈ ಮಾಡಲಿಕ್ಕೆ ಹೋಗಿದ್ದಾರೆ ಡಾಗ್ ಸತೀಶ್ ಅವರು. ಇದನ್ನ ನೋಡಿ ಎಲ್ಲರೂ ಕೂಡ ಸಮಾಧಾನ ಪಡಿಸಿದ್ರು. ಆದ್ರೆ ಕೈ ಎತ್ತಲು ಹೋದಂತಹ ಸನ್ನಿವೇಶಕ್ಕೆ ಅಲ್ಲಿದ್ದಂತಹ ಧನುಷ್ ಅವರು ಯಾರ ಮೇಲೆ ಕೈ ಆಗ್ತಿದೆ ಅಂತ ಹೇಳಿ ಅವಾಜ್ ಅನ್ನ ಹಾಕಿರುವಂತಹ ಒಂದು ವಿಚಾರ ಹೈಲೈಟ್ ಆಗಿರುವಂತದ್ದು. ಸೊ ನೀವು ಕೂಡ ಬಿಗ್ ಬಾಸ್ ವೀಕ್ಷಕರಾಗಿದ್ರೆ ಈ ಒಂದು ಪ್ರೋಮೋನ ನೋಡಿ ವೀಕ್ಷಕರೇ, ಯಾರು ತಪ್ಪು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇವಿಡೋಣ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.